ಇದ್ದಾಗ ನಾನು ಫಸ್ಟ್ ಬಂದ ಸ್ಯಾಂಕ್ಷನ್ ಮಾಡಿದೆ. ಯಾಕೆ ಹೈಯೆಸ್ಟ್ ಪ್ರಾಬ್ಲಮ್ ಇದೆ ಉಳ್ಳಾಲದವರಿಗೆ, ಎಲ್ಲ ಬಂದು ಬ್ಲಾಕ್ ಆಗೋದು ರೈಲ್ವೆ ಟ್ರ್ಯಾಕಲ್ಲಿ, ಹೋಗೋರು ಟ್ರ್ಯಾಕ್ ಆಗೋದಲ್ಲಿ. ನಾನು ಕೂಡ ಭಾಳಷ್ಟು ನಾನು ಅದಕ್ಕೆ ಅಲ್ಲಿ ಅಂಗಡಿ ಒಂದು ಫೋನ್ ನಂಬರ್ ತೆಗೆದಿದ್ದೆ, ಟ್ರೈನ್ ಓಪನ್ ಇದ್ರೆ ಮಾತ್ರ ಬರೋದು, ಇಲ್ಲ ಆ ಕಡೆಯಿಂದ ಹೋಗ್ತಾ ಇದ್ದೆ. ಭಗವತಿ ಸ್ಟೋರ್ ಅಂತಿತ್ತು ಅವರಲ್ಲಿ ಮುಂದೆ ಆ ಟರ್ನಿಂಗಲ್ಲಿ. ಅವನಿಗೆ ಫೋನ್ ಮಾಡಿ ಕೇಳಿದ್ರು, ನೇತಾಜಿ ಬ್ರಿಡ್ಜ್ ಮುಟ್ಟುವಾಗ ಗೇಟ್ ಹಾಕಿದ್ರೆ ಗೇಟ್ ಓಪನ್ ಉಂಟಾ ಅಂತ. ಓಪನ್ ಇದ್ದರೆ ಈ ಕಡೆ ಬರೋದು, ಇಲ್ಲಾಂದರೆ ಸ್ಟ್ರೈಟ್ ಹೋಗೋದು. ಸಾಕಷ್ಟು ನನಗೆ ಗೊತ್ತಿತ್ತು. ಇದು ಓಪನ್ ಆದರೆ ಅದು ಕೂಡ ಉಳ್ಳಾಲದ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪ್ರಯೋಜನ ಆಗ್ತದೆ. ಯಾಕೆ ಶನಿವಾರ ಆದಿತ್ಯವಾರ ಬೇರೆ ಕಾಲದಲ್ಲಿ ಎಲ್ಲವೂ ಕೂಡ ಇಲ್ಲದಿದ್ದರೆ ಯಾರು ಕೂಡ ಹಾಗೆ ಉಳ್ಳಾಲ ಬೀಚಿಗೆ ಬರುವುದಿಲ್ಲ, ಎಲ್ಲ ಕೂಡ ಈ ಕಡೆ ಪಣಂಬೂರಿಗೆ ತಂದೆ. ಯಾಕೆ ಇಲ್ಲಿ ಬಂದು ಪಂಪಲ್ಲಿ ಬಂದು ಸುತ್ತಾಡಿಕೊಂಡು ಇಲ್ಲಿ ಹೋಗುವಾಗ ಇವರ ಕಷ್ಟ. ನಾವು ಶಾರ್ಟ್ ಕಟ್ ಡೈರೆಕ್ಟ್ ಮಾಡಿದರೆ ಈ ಕಡೆ ಎಲ್ಲ ಕೂಡ ಈ ಕಡೆ ಬರ್ತಾರೆ. ಆಯ್ತಲ್ಲ, ನಮ್ಮ ಉದ್ದೇಶ ಏನು, ಮಂಗಳೂರು ಬರಬೇಕು, ಅವರ ದುಡ್ಡನ್ನು ಅಲ್ಲಿ ಒಂದು ಉಳ್ಳಾಲದಲ್ಲಿ ಖರ್ಚು ಮಾಡಬೇಕು.
ಅಲ್ಲ, ಈಗ ಆ ರೋಡಿಗೆ 12 ಮೀಟರ್ಸ್ ವೈಡ್ ರೋಡ್ ಅಲ್ವಾ?
ಹೌದು.
ಅದು ಯಾರು ಮಾಡ್ಬೇಕು? ಯಾರು ಯಾರು ಅಂದ್ರೆ ಪ್ರಾಜೆಕ್ಟ್ PWD ನ? ಅದು ಹೇಳಿ ಹೇಳಿ ಸಾಕಾಯ್ತು.
ಕಾನ್ಸ್ಟಿಟ್ಯೂನ್ಸಿಯ ನೀವು ಮುಡಿಪಾಗಿ ಹೋದರೆ ಸಜ್ಪ ನಡು is a last village, Sajpa ನಡು. ಈ ಕಡೆ ನೀವು ಹೋದರೆ ಪಂಪೆಲಾಗಿ ಹೋದರೆ ನನಗೆ ಅರ್ಕೊಳದಿಂದ ಸ್ಟಾರ್ಟ್ ಆಗಿ ತುಂಬೆ ತನಕ ನಂದು ತುಂಬೆ, ಮೇರಮಜಲ್, ತುಂಬೆ, ಫರಂಗಿಪೇಟೆ, ಈ ಮೂರು ನನ್ನ ಕ್ಷೇತ್ರ. ನನಗಂತಲ್ಲ, ಯಾರಿಗಾದ್ರೂ ನಮಗೆ ಮುಡಿಪುನವರಿಗೆ ಏನಾದರೂ ನೀವು ತುಂಬೆಗೆ ಬರಬೇಕು, ಫರಂಗಿಪೇಟೆಗೆ ಬರಬೇಕು ಅಥವಾ ಅಡ್ಯಾರಿಗೆ ಬರಬೇಕಂತ ಹೇಳಿದರೆ ಮುಂಚೆ ಇವರು ಮೇಲ್ಕಾರಿಗೆ ಬಂದು, ಮೇಲ್ಕಾರಿಂದ ಬಂಟ್ವಾಳಕ್ಕೆ ಬಂದು, ಬಂಟ್ವಾಳದಿಂದ ಹೀಗೊಂದು ವಿಚಾರ ಇತ್ತು. ಆದ ಕಾರಣ ನಾನು ಇದು ಮತ್ತೆ ಅದನ್ನು ಇದು ನನ್ನ ಎರಡು ಮುಖ್ಯಮಂತ್ರಿ ಬೇಡಿಕೆ, ಅವತ್ತು ಸ್ಪೀಕರ್ ತಗೊಳ್ಳೋಕೆ ಎರಡು ನನ್ನ ಬೇಡಿಕೆ ಕೂಡ ಇತ್ತು.
ಆದರೆ ಇದು ಬೇಡಿಕೆ ಪ್ಲೇಸ್ ಅಲ್ಲಲ್ಲ.
ಯಾವುದು?
ಸಜಿಪಡು ತುಂಬೆ ಅದು ಅಲ್ಲಿಗೂ ಏನು ಸಂಪರ್ಕ ಅಷ್ಟು ಖರ್ಚು ಮಾಡಿ ಮಾಡುವಂತ.
ಕಾಲದಲ್ಲಿ ನಾನು 200 ಕೋಟಿ ರೂಪಾಯಿ ಖರ್ಚಿಗೆ ಆ ಬ್ರಿಡ್ಜ್ ಕಮ್ ಸೇತುವೆ ಮಾಡುವ ಇದೇ ಚರ್ಚೆ ಇತ್ತು. ಈಗ ಅದು ಎಷ್ಟು ಜನರಿಗೆ ಪ್ರಯೋಜನ ಆಗ್ತದೆ, ಎಷ್ಟು ನೀರಾವರಿ ಎಲ್ಲ ಇವತ್ತು ಬಾವಿಯಲ್ಲಿ ಮತ್ತು ಎಲ್ಲ ಗದ್ದೆಯಲ್ಲಿ ಎಲ್ಲ ತೋಟದಲ್ಲಿ ಇವತ್ತು ನೀರಿಗೆ ಅವರಿಗೆ ಯಾವುದು ಬರಗಾಲ ಇಲ್ಲ. ಇವನು ಮಂಗಳೂರಿನವರು ಕುಡಿಯೋ ನೀರಿಗೆ ಈಗ ಅಲ್ಲಿಂದ ಪ್ಲ್ಯಾನ್ ಮಾಡ್ತಾ ಇವತ್ತು ಇರ್ತಾರೆ. ಅವತ್ತು ಇದು ಬರೀ ಅರಕಳದಿಂದ ಅಡ್ಡರಿಗೆ ಮಾತ್ರ, ಅಲ್ಲಿಗೆ ಒಂದು ಮಾತ್ರ ಸೇತುವೆ, ಯಾಕೆ ಇದು ಬೇಕಾಗತ್ತೆ ಇರಲಿಲ್ಲ, 500 ಮೀಟರ್ ಅಂತ ಚರ್ಚೆ ಇರ್ಬೋದು.
ಇದು ಕೂಡ ಅರೆಕಳದಾಗೆ ಮಾಡ್ತೀರಾ ಅಂದ್ರೆ?
ಇಲ್ಲ ಇಲ್ಲ, ಇದು ಓನ್ಲಿ ಬ್ರಿಡ್ಜ್. ಇದು ನೇರವಾಗಿ ಸಜ್ಪಾದಿಂದ ತುಂಬೆಗೆ, ಅದು 62 crores, 500 450 meters. ಈಗ
ಸಜಿಪ ಇಲ್ಲಿ ತಲೆಮೊಗರ.
ಇದೇನಾಗ್ತದೆ, ಈಗ ನನ್ನ ಕ್ಷೇತ್ರ ಒಂದು ಕರೆಕ್ಟ್ ಕ್ರಾಸ್ ಆಗಾಯ್ತು. ಸಜ್ಪಂದ ಹೋದರೆ ತುಂಬೆ, ತುಂಬೆ ಮೇರಮಜಲ್ ಒಂದು. ಇಲ್ಲಿ ಜನರಿಗೆ ಕೂಡ ಮುಂಚೆ ಈ ಮೂರು ಗ್ರಾಮಗಳು ಬಂಟ್ವಾಳ ತಾಲೂಕಲ್ಲಿ ಯಾಕೆ ನಮಗೆ ದೂರ ಆಗ್ತದೆ ಅಂತೇಳಿ, ಇನ್ನು ಮುಂದಕ್ಕೆ ದೇವಕ್ಕೆ ಕಮ್ ಟು ಉಳ್ಳಾಲ ತಾಲೂಕು, ಯಾಕೆ ಇದು ಬಲ ಹತ್ತಿರ ಆಗ್ತದೆ. ಇದರ ಪ್ರಯೋಜನ ಏನಿದೆ, ಎಷ್ಟೋ ಜನರಿಗೆ ಹಾಸ್ಪಿಟ್ಲಿಗೆ ಹೋಗುವವರಿಗೆ, ಈ ಕಡೆ ಹೋಗುವ ಎಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಪ್ರಯೋಜನ ಇಲ್ಲದ.